ಸೊ ಹಾಸನ ಅಂತ ಬಂದ್ರೆ ಶ್ರವಣ ಬೆಳಗೊಳನ ಮರೆಯಕ್ಕಾಗತ್ತಾ ಹೇಳಿ? ಸೊ ಶ್ರವಣ ಬೆಳಗೊಳದ ಕಾಂತರಾಜ್ಪುರ ಅನ್ನೋ ಗ್ರಾಮಕ್ಕೆ ಬಂದಿದ್ದೀವಿ ಸ್ನೇಹಿತರೆ. ಸೊ ಇವತ್ತು ನಾನು ನಿಮ್ಗೆ ಲೇಡಿ ಸೂಪರ್ ಸ್ಟಾರ್ ಒಬ್ರನ್ನ ಪರಿಚಯಿಸ್ತೀನಿ. ಪಕ್ಕಾ ಇವರು ಹೀರೋಯಿನ್ಗೂ ಕಮ್ಮಿ ಇಲ್ಲ ಸ್ನೇಹಿತರೆ. ಕೇವಲ ಐದು ಹಸುವಿನಿಂದ ಒಂದು ಹೈನುಗಾರಿಕೆಯನ್ನ ಶುರು ಮಾಡ್ತಾರೆ. ಎಂಬತ್ತಕ್ಕೂ ಹೆಚ್ಚು ಹಸುಗಳು ಇವರ ಒಂದು ಫಾರ್ಮ್ ನಲ್ಲಿದೆ. ಸುಮಾರು ಆರು ವರ್ಷಗಳಿಂದ ಇವರು ಹೈನುಗಾರಿಕೆಯನ್ನ ಮಾಡ್ತಿದ್ದಾರಂತೆ. ಹಾಗಾದ್ರೆ ಇವರ ಒಂದು ಫಾರ್ಮ್ ಅನ್ನ ನಾವು ಪಕ್ಕಾ ನೋಡ್ಲೇಬೇಕು, ಅವ್ರ ಹತ್ರ ಕೂಡ ಮಾತನಾಡ್ಲೇಬೇಕು. ಸೊ ಅವರು ಈ ಒಂದು ಫಾರ್ಮ್ ನಲ್ಲಿದ್ದಾರೆ, ಬನ್ನಿ ಮಾತಾಡ್ಸೋಣ. ಮ್ಯಾಮ್ ನಮಸ್ತೆ.
ನಮಸ್ತೆ.
ಸೊ ಮ್ಯಾಮ್, ನಾನು ವಿಡಿಯೋ ಸ್ಟಾರ್ಟಿಂಗ್ ನಲ್ಲೇ ಹೇಳಿದೆ, ಸೊ ಕೇವಲ ಐದು ಹಸುವಿನಿಂದ ಇವ್ರು ಶುರು ಮಾಡಿದ್ದಾರೆ, ಈಗ ಸುಮಾರು ಎಂಬತ್ತೈದು ಹಸು ಇವ್ರ ಹತ್ರ ಇದೆ ಅಂತ. ಸೊ ನಿಮ್ಗೆ ಕೃಷಿಯಲ್ಲಿ ಅದರಲ್ಲೂ ಕೂಡ ಹೈನುಗಾರಿಕೆಯಲ್ಲಿ ಯಾಕೆ ಇಂಟ್ರೆಸ್ಟ್ ಬಂತು ಮ್ಯಾಮ್? ಮೂಲತಃ ನೀವು ಏನ್ ಮಾಡ್ಕೊಂಡಿದ್ರಿ?
ಫಸ್ಟು ನನಗೆ ಚಿಕ್ಕ ವಯಸ್ಸಿನಿಂದನೂ ನನಗೆ ಹೈನುಗಾರಿಕೆ ಅನ್ನೋದು ತುಂಬ ಇಷ್ಟ ಇತ್ತು.
ಓಕೆ ಹ್ಮ್
ಅನಿಮಲ್ಸ್ ಅಂದರೆ ನನಗೆ ತುಂಬ ಪ್ರಿಯಕರಳು ನಾನು.
ಹ್ಮ್ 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 ಹ್ಮ್
ಬಟ್ ಅದನ್ನು ತುಂಬ ಪ್ರೀತಿಸ್ತೀನಿ ಯಾವಾಗಲೂ ಅಷ್ಟೇ. ನಾನು ಮುಂದೆ ದೊಡ್ಡ ಮಟ್ಟದಲ್ಲಿ ಬೆಳೆದ್ರು ಅಷ್ಟೇ, ನಾನು ಚಿಕ್ಕವಳಿದ್ದಾಗಲಿದ್ರು ಅಷ್ಟೇ.
ಹ್ಮ್
ಫಸ್ಟು ನನಗೆ ಅನಿಮಲ್ ಅಂದರೆ ತುಂಬ ಇಷ್ಟ.
ಹ್ಮ್
ಅದಾದಮೇಲೆ ನಾನು ಮಧ್ಯದಲ್ಲಿ ಸ್ವಲ್ಪ ಮಾಡಲಿಕ್ಕಾಗಲ್ಲ, ಸ ಮ್ಯಾರೇಜ್ ಆಯಿತು. ಅದಾದಮೇಲೆ ನಂತರ ನಾನು ಪೊಲಿಟಿಯನ್ಸ್, ನಾನು ಪಂಚಾಯತಿ ಪ್ರೆಸಿಡೆಂಟು ಕೂಡ ಆದೆ, ಮತ್ತು ದೊಡ್ಡ ಮಟ್ಟದಲ್ಲೂ ರಾಜಕೀಯದಲ್ಲಿ ಹೋದೆ.
ಹ್ಮ್ ಹ್ಮ್
ಅದಾದಮೇಲೆ ಕೂಡ ನಾನು ಒಂದು ಹೈನುಗಾರಿಕೆ ಮಾಡಲೇಬೇಕು ಅನ್ನೋ ಹುಚ್ಚಿದ್ದಾಗ ನಾನು ಇದನ್ನು ಒಂದು ಮಾಡಿದ್ರೆ ಒಳ್ಳೇದಿರುತ್ತೆ ಅನ್ನೋದು ನನ್ನ ಆಸೆನ ಈಡೇರಿಸ್ಕೋಬೇಕು ಅನ್ನೋದಕ್ಕೋಸ್ಕರ ಫಸ್ಟು ಒಂದು ಐದು ಹಸುಗಳನ್ನು ತಂದೆ. ಬಟ್ ಅದರ ಎಚ್ ಎಪ್ಪೇ ತಂದೆ.
ಹ್ಮ್ ಯಾವ ತಳಿ ಸೆಲೆಕ್ಟ್ ಮಾಡ್ಕೊಂಡ್ರಿ?
ಎಚ್ ಎಫ್ ತಂದಾಗ ಏನಾಯಿತು, ನನಗೆ ಅದೊಂದು ಅನುಭವ ತಿಳ್ಕೊಬೇಕು, ಅದರಲ್ಲಿ ಮಾಡೋಕ್ಕಾಗತ್ತಾ, ನನ್ನ ಕೈಲಿ ನಡೆಸ್ಲಿಕ್ಕಾಗತ್ತಾ ಅನ್ನೋ ಒಂದು ಅನುಭವಕ್ಕೆ ಒಂದು ಐದು ಹಸುಗಳನ್ನು ತಂದೆ. ಅದಾದ ಮೇಲೆ ನನಗೆ ಪರವಾಗಿಲ್ಲ ಮಾಡ್ಬೋದು ಅನ್ನೋ ಒಂದು ಅನುಭವ ಆದಮೇಲೆ ನಾನು ಒಂದು ದೊಡ್ಡ ಮಟ್ಟಕ್ಕೆ ಒಂದು ನೂರು ಹಸು ಮಾಡಬೇಕು, ಖಂಡಿತ ನೂರಿತ್ತು. ಮತ್ತೆ ನಾನಿವಾಗ ಒಂದು ಹದಿನೈದು ಸೇಲ್ ಮಾಡಿದೆ. ಜಾಗ ಸ್ವಲ್ಪ ಪರಿಸ್ಥಿತಿ ಕಮ್ಮಿ ಇರೋದ್ರಿಂದ ಸ್ವಲ್ಪ ಬೇರೆ ಕಡೆ ಸೆಡ್ಡು ಅಲ್ಲೊಂದು ಐವತ್ತು ಮಾಡಲಿಕ್ಕೆ ಮಾಡ್ತಾ ಇದ್ದೀನಿ. ಬಟ್ ಇವಾಗ ಇಲ್ಲಿ ಒಂದು ಎಂಬತ್ತೈದರಿಂದ ತೊಂಬತ್ತು ಹಸುಗಳು ಎಲ್ಲ ಸಣ್ಣದ್ರಿಂದ ದೊಡ್ಡದವರೆಗೂ ಒಂದು ಎಂಬತ್ತೈದರಿಂದ ತೊಂಬತ್ತು ಹಸುಗಳು ಇದೆ ಇದೆ.
ಸೊ ಮ್ಯಾಮ್, ಈಗ ನೀವು ಹೇಳಿದ್ರಿ ಐದು ಹಸುವಿಂದ ಎಚ್ ಎಫ್ ಹಸುವಿಂದ ಶುರು ಮಾಡಿದ್ರಿ ಅಂತ. ಸೊ ಆ ತಳಿನ ಎಲ್ಲಿಂದ ತಂದ್ರಿ, ಹೆಂಗೆ ಅದನ್ನ ಈಗ ನಾವು ನೋಡ್ಕೋಬೇಕಾಗತ್ತಲ್ಲ, ಗುಣಲಕ್ಷಣ ನೋಡ್ಬೇಕು, ಈಸಿಯಾಗಿ ತರೋದಕ್ಕಾಗಲ್ಲ.
ಹೌದು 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 ಹೌದು.
ಸೊ ಹೆಂಗ್ ತಂದ್ರಿ?
ಬಟ್ ನಾನು ಒಂದು ಫಸ್ಟು ನನ್ನಲ್ಲೊಂದು ಥಿಂಕಿಂಗ್ ಮಾಡಿಕೊಂಡೆ, ಯಾವ ಥರ ಹಸುನ ತರಬೇಕು, ಯಾವ ಥರ ನಾನು ಇಲ್ಲಿನ ಬಳಸ್ಕೋಬೇಕು, ಯಾವ ಯಾವ ಥರ ಅಂತ.
ಹ್ಮ್ ಹ್ಮ್
ಬಟ್ ನಾನು ಲೋಕಲ್ ಆಗಿ ತಿಳ್ಕೊಳಕ್ ನಿಂತ್ಕೊಂಡೆ. ಬಟ್ ರೈತರುಗಳ ಹತ್ರ ಯಾವ ಥರ ನೀವು ಇಟ್ಕೊಂಡಿದ್ದೀರಾ, ಯಾವ ಥರ ಯಾವ್ಯಾವ್ದು ಬೆನಿಫಿಟ್ ಇರುತ್ತೆ ಅಂತ.
ಹ್ಮ್ ಹ್ಮ್
ಬಟ್ ಆಗ ರೈತರುಗಳೆಲ್ಲ ಕೇಳಿದಾಗ ಒಂದು ಒಳ್ಳೆ ಹಸುನ ನೀವು ಹತ್ತು ಲೀಟ್ರ್ ಕೊಡೋದಕ್ಕೂ ಅಷ್ಟೇ ಮೇವು ತಿಂಡಿ ಕೊಡಬೇಕು, ಹದಿನೈದು ಇಪ್ಪತ್ತು ಲೀಟ್ರ್ ಕೊಟ್ಟರು ನೀವು ಅಷ್ಟೇ ತಿಂಡಿ ಅಷ್ಟೇ ಮೇವು ಕೊಡಬೇಕಾಗುತ್ತೆ, ಉತ್ತಮವಾದ ತಳಿಯನ್ನು ಆಯ್ಕೆ ಮಾಡ್ಕೊಳ್ಳಿ ಅಂದಾಗ ನನಗೆ ಕೆಲವು ಕಲೆಕ್ಟ್ ಮಾಡ್ಕೊಂಡಾಗ ನಾನು ತಮಿಳ್ನಾಡಿಗೆ ಹೋಗ್ಲಿಕ್ಕೆ ಇಷ್ಟಪಟ್ಟೆ.
ಹ್ಮ್ ಓಕೆ ಹ್ಮ್
ತಮಿಳ್ನಾಡು ಈ ರೋಡಲ್ಲಿ ನಾನು ಹತ್ತು ಹಸುಗಳು ಅಲ್ಲಿಂದ ತೊಗೊಬಂದೆ.
ಹ್ಮ್
ಬಟ್ ಅಲ್ಲಿಂದ ತಂದಿದ್ದೆ ನನ್ನ ಲಕ್ಕು.
ಹ್ಮ್
ತುಂಬ ಸಕ್ಸಸ್ಫುಲ್ ಆಯಿತು.
ಓಕೆ.
ಏಕೆಂದರೆ ಅಷ್ಟು ಹಸುಗಳು ಒಂದೊಂದು ಹಸುನು ಇಪ್ಪತ್ತು ಲೀಟ್ರು ಹದಿನೈದು ಲೀಟ್ರ್ ಮೇಲೇನೆ ಹಾಲು ಹೊರತು ಕೊಡ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ಅದು ತುಂಬ ಖುಷಿ ಆಯಿತು. ಅದೇ ಥರದಲ್ಲಿ ಇನ್ನು ಮುಂದಕ್ಕೆ ಬೆಳೆಸ್ಕೊಂಡು ಹೋದೆ.
ಹ್ಮ್
ಕೆಲವೊಂದು ಲೋಕಲಲ್ಲೂ ಕೂಡ ನಾನು ತೊಗೊಂಡಿದ್ದೀನಿ.
ಹ್ಮ್
ಬಟ್ ಪಂಜಾಬ್ ಕಡೆಯಿಂದ ಅದರ ತಳಿನ ತೋರಿಸೋದು, ಮತ್ತು ತಮಿಳ್ನಾಡು ಕಡೆ ಈರೋಡು ಅಂದರೆ ಅಲ್ಲಿ ಫೇಮಸ್ ಹಸುಗಳು, ಮತ್ತು ಚಿಂತಾಮಣಿ ಇಂಥವ್ರ ಜಾಗಗಳಲ್ಲೆಲ್ಲ ತುಂಬ ಆಯ್ಕೆ ಮಾಡ್ಕೊಂಡು ಒಂದೊಂದು ಹಸುನು ನಮ್ಮಲ್ಲಿ ಕಮ್ಮಿ ಅಂದ್ರೂ ಹತ್ತು ಲೀಟ್ರ್ ಮೇಲೆ ಹೊರತು, ಬಟ್ ಅದರ ಮೇಲೆ ಹದಿನೈದು ಇಪ್ಪತ್ತು ಇಪ್ಪತ್ತೈದು ಲೀಟ್ರ್ ಕರೆಯುವಂಥ ಹಸುಗಳು ಕೂಡ ಇದ್ದಾವೆ.
ಹ್ಮ್ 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 ಇದೆ. ಸೊ ಇಪ್ಪತ್ತೈದು ಲೀಟರ್ ಯಾವ್ದು ಕೊಡುತ್ತೆ ಮ್ಯಾಮ್, ಯಾವ ತಳಿ?
H F A ಅಂದರೆ ಅದು ಜರ್ಮನ್ ಬ್ರೀಡ್ ಆಗಿರಬೇಕು.
H F A ಕೊಡುತ್ತೆ. ಹಾ.
ಬರೀ ಎಚ್ ಎಫ್ ಅಲ್ಲೂ ನಾಲ್ಕೈದು ಥರ ವಿಧಗಳಿವೆ.
ಹ್ಮ್ ಹ್ಮ್
ಎಚ್ ಎಫ್ ಕ್ರಾಸ್ ಇದೆ, ಎಚ್ ಎಫ್ ಇದೆ, ಪ್ಯೂರ್ ಎಚ್ ಎಫ್ ಅಂದರೆ ನಾವು ಜರ್ಮನ್ ಬ್ರೀಡ್ಗೆ ಹೋಗ್ಬೇಕಾಗುತ್ತೆ.
ಓಕೆ ಓಕೆ
ಜರ್ಮನ್ ಬ್ರೀಡ್ ಅಂದರೆ ಅದು ಖಂಡಿತ ಇಪ್ಪತ್ತು ಇಪ್ಪತ್ತೈದು ಲೀಟ್ರ್ ಖಂಡಿತ ಕೊಡುತ್ತೆ,
ಕೊಡುತ್ತೆ. ಸೊ ಈಗ ನಾವು ಇಪ್ಪತ್ತೈದು ಲೀಟರ್ ಕೊಡುತ್ತೆ ಅಂತಂದ್ರೆ ನೀವು ಅದಕ್ಕೆ ಅಷ್ಟೇ ಖರ್ಚು ಮಾಡಿರ್ತೀರಾ.
ಖಂಡಿತ.
ಸೊ ಎಷ್ಟು ಕೊಟ್ಟಂದ್ರಿ ಮ್ಯಾಮ್, ಹೆಂಗೆ ಅದು?
ಅದಕ್ಕೆ ಕಮ್ಮಿ ಅಂದ್ರೆ ಇಪ್ಪತ್ತು ಲೀಟ್ರ್ ಹಾಲು ಕೊಡುತ್ತೆ ಅಂದರೆ ಒಂದು ಟೂ ಒಂದು ತ್ರೀ ಲ್ಯಾಕ್ಸ್ ಆಗುತ್ತೆ. ಬಟ್ ಒಂದು ಎರಡೂವರೆ ಲಕ್ಷ ಅಂತೂ ಆಗೇ ಆಗುತ್ತೆ ಮಿನಿಮಮ್.
ಓಕೆ, ಬೀಳೆ ಬೀಳುತ್ತೆ.
ಹ್ಞೂ.
ಓಕೆ ಓಕೆ. ಸೊ ಈಗ ನೀವು ಐದು ಹಸುವಿಂದ ಸ್ಟಾರ್ಟ್ ಮಾಡಿದಾಗ ಮ್ಯಾಮ್, ಶೆಡ್ ಎಲ್ಲ ಹೆಂಗೆ ನೀವು ಕನ್ಸ್ಟ್ರಕ್ಷನ್ ಮಾಡ್ಕೊಂಡ್ರಿ, ಪ್ಲಾನ್ ಹೆಂಗ್ ಮಾಡ್ಕೊಂಡ್ರಿ, ಏನೆಲ್ಲ ಸವಾಲ್ಗಳು ಬಂತು?
ಬಟ್ ಎಲ್ಲ ನಾನೇ ನಾನೇ ಮಾಡ್ಕೊಂಡೆ ಎಲ್ಲ ಹೇಗೇಗಿರ್ಬೇಕು ಅಂತ.
ಓಕೆ.
ಫಸ್ಟ್ ಇದನ್ನ ಐದು ಹಸು ಅಂತ ಹೇಳಿದ್ನಲ್ಲ, ಈ ಮನೇನ ಕಟ್ಟಿದೆ.
ಹ್ಮ್ ಹಾ. ಓಕೆ.
ಅಲ್ಲಿ ಒಂದು ಹನ್ನೆರಡು ಹತ್ತು ಆಯ್ತು. ಮತ್ತೆ ನನಗೆ ಜಾಗ ಸಾಕಾಗ್ಲಿಲ್ಲ ಅಂದಮೇಲೆ ಈ ತರ ಶೆಡ್ಡನ್ನ ಓಪನ್ ಆಗಿ ಮಾಡಿದೆ.
ಹ್ಮ್ ಹ್ಮ್
ಇದನ್ನೆಲ್ಲ ಈ ತರ ಮಾಡಿ ನಾನೇ ಒಂದು ಪ್ಲಾನಿಂಗ್ ತಕೊಂಡು ನನ್ನ ಪ್ಲಾನಿಂಗಲ್ಲೇ ಎಲ್ಲಾನು ಕೂಡ ಅಳವಡಿಸ್ದೆ.
ಹ್ಮ್
ಇವಾಗ ನಾನೊಂದು ಬ್ಯಾಚ್ ಬೈ ಬ್ಯಾಚ್ ಮಾಡಿದ್ದೀನಿ. ಇವಾಗ ಏನು ಅಂದ್ರೆ ಅಲ್ಲಿ ನೀವು ನೋಡಿದ್ದು ಅವೆಲ್ಲ ಸಣ್ಣ ಕರುಗಳು, ಅಂದ್ರೆ ಪ್ರೆಗ್ನೆಂಟ್ ಬರುವಂಥ ಈಟಿ ಬರುವಂಥವೆಲ್ಲ ಒಂದ್ ಸೈಡು, ಈಟಿ ಬಂದು ಗಬ್ಬ ಆಗಿರೋವಂಥವು ಫಲ ಆಗಿರೋವಂಥವನ್ನ ಈ ಮನೆ ಒಳಗೆ ಕಟ್ತೀವಿ.
ಓಕೆ. ಹಾ. ಹ್ಮ್ ಹ್ಮ್
ಆದ್ರೆ ಅಂತವಾಗಿ ಇದು ಹಾಲು ಕೊಡುವಂಥವು ಇಲ್ಲಿ ಕಟ್ತೀವಿ.
ಹ್ಮ್ ಹ್ಮ್
ಹಾಲು ಕೊಡೋ ಅಮ್ದಿರು ಒಂದ್ ಸ್ವಲ್ಪ ಮೂರನೇ ಕರು ನಾಲ್ಕನೇ ಕರು ಆ ಏಜ್ ಆಯ್ತಾ ಹೋಯ್ತಿದ್ದಾಗ ಏನ್ ಮಾಡ್ತೀವಿ, ಆ ಹಸನ ಅಮ್ಮನ್ನ ಸೇಲ್ ಮಾಡ್ತೀವಿ.
ಹ್ಮ್ ಹ್ಮ್
ಮನೇಲಿದ್ದಂಥ ಪ್ರೆಗ್ನೆಂಟ್ ನಮ್ಮಲ್ಲೇ ಬೆಳೆದಂಥ ತಳಿಗಳನ್ನ ಇಲ್ಲಿಗೆ ಹಾಕೋತೀವಿ.
ಓಕೆ.
ಮತ್ತೆ ಅಲ್ಲಿರೋಂಥ ತಳಿ step by step step by ಒಂದು ನಾಲ್ಕು ಹಂತದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡಿದ್ದೀನಿ.
ಅಂದ್ರೆ ರೊಟೇಟ್ ಮಾಡ್ತೀರಾ? Okay. ಹ್ಮ್
ತುಂಬಾ ನನಗೆ ವರ್ತು ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್
ಯಾಕೆಂದ್ರೆ ನನಗೆ ನನ್ನ ಆಸೆನೂ ಕೂಡ ಅದಿತ್ತು.
ಹ್ಮ್
ಬಟ್ ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೂ ನಾವು ಆಸೆಯಿಂದ ಮಾಡಿದ್ರೆ, ಬಟ್ ನಮ್ಮ ಮನಸ್ಪೂರ್ವಕವಾಗಿ ಮಾಡಿದ್ರೆ ಖಂಡಿತ ಅದು ಒಳ್ಳೇದಾಗತ್ತೆ ಅನ್ನೋ ನನ್ನ ಅನುಭವ.
ಹ್ಮ್ ಹ್ಮ್
ಖಂಡಿತ ಇವಾಗ ಇವುದ್ರಿಂದ ನಾನು ತುಂಬಾ ಖುಷಿ ಪಡ್ತಾ ಇದ್ದೀನಿ.
ಹ್ಮ್
ನನ್ನ ಟೆನ್ಷನ್ ಏನಿದ್ರು ಕೂಡ ನಾನು ಇಲ್ಲಿ ಬರೀತಾ ಇದ್ದೀನಿ.
ಓಕೆ.
ಅದೊಂದು ನನಗೆ ಹೆಲ್ತ್ಲಿ ಆಗಿರ್ಬೋದು, ಆರೋಗ್ಯ ದೃಷ್ಟಿ ಆಗಿರ್ಬೋದು, ಮತ್ತೆ ಎಲ್ಲ ರೀತಿಗೂ ನನಗೆ ತುಂಬಾ ಖುಷಿ ಇದೆ.
ಹ್ಮ್
ಬಟ್ ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಮಾಡ್ಬೇಕು ಅನ್ನೋ ಒಂದು ಆಸೆ ಇದೆ ನನಗೆ.
ಮಾಡ್ಬೇಕು ಅಂತ. ಓಕೆ. ಸೊ ಮ್ಯಾಮ್, ಆಗ ರಾಜಕೀಯ ಪ್ರೊಡ್ಯೂಸರ್ ಆಗಿರ್ಬೋದು ಎಲ್ಲವನ್ನ ಹೆಂಗ್ ಮೇಂಟೈನ್ ಮಾಡ್ತಾ ಇದ್ರಿ ಮ್ಯಾಮ್?
ಹ್ಮ್ ಹೌದು
because ಒಂದು ವರ್ಕ್ ಅಂದ್ರೇನೆ ಮ್ಯಾನೇಜ್ ಮಾಡೋದು ಕಷ್ಟ, ಅದು ಕೂಡ ಪಶುಸಂಗೋಪನೆ ಅಂದ್ರೆ ಇನ್ನೂ ಜಾಸ್ತಿ ಕಷ್ಟ.
ಹೌದು ಅದು ಹೌದು ಹೌದು ಹೌದು.
ಸೊ ಹೆಂಗ್ ಮ್ಯಾನೇಜ್ ಮಾಡ್ತಾ ಇದ್ರಿ?
ಫಸ್ಟ್ ಎಲ್ಲ ನಾನೇ ಇಲ್ಲೆಲ್ಲ ಹೈನುಗಾರಿಕೆ ಕೆಲಸ ಮಾಡೋದು ಮತ್ತೆ ನೋಡ್ಕೊಳ್ಳೋದೆಲ್ಲ ಮಾಡ್ತಾ ಇದ್ದೆ.
ಹ್ಮ್
ಇವಾಗ ನಾನು ಪಂಚಾಯತಿ ಪ್ರೆಸಿಡೆಂಟ್ ಆದ ಮೇಲೆ ಸ್ವಲ್ಪ ಲೇಬರ್ಗಳನ್ನ ಇಲ್ಲಿಗೆ ತಗೊಂಡಿದ್ದೀನಿ. ಬಟ್ ಇಲ್ಲಿ ಒಬ್ಬ ಮ್ಯಾನೇಜರ್ನ ನೇಮಕ ಮಾಡೋದು, ಆದರೂ ಕೂಡ ನಾನು ಅಲ್ಲೂ ಮೇಂಟೈನ್ ಮಾಡಿ ಮತ್ತೆ ನಾನು ಇಲ್ಲಿ ಲೇಬರ್ಗೂ ಕೂಡ ಕಾಂಟ್ಯಾಕ್ಟಲ್ಲಿ ಫೋನಲ್ಲಿ ಮತ್ತೆ ಸಿ ಸಿ ಕ್ಯಾಮ್ರದ ಮೂಲಕ ಅವ್ರನ್ನೆಲ್ಲ ಯಾಕೆ ಕೆಲಸ ಮಾಡ್ತಾರೆ ವಿಚಾರಿಸ್ಕೊತೀವಿ.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಅದಕ್ಕೆ ನಮ್ಮ ನಮ್ಮ ಬ್ರದರ್ ಒಬ್ರು ಇದ್ದಾರೆ, ಅವರು ಮ್ಯಾನೇಜ್ಮೆಂಟು ಕೂಡ ಇವಾಗ ಮಾಡ್ತಾ ಇದ್ದಾರೆ, ನೋಡ್ತಾರೆ.
ಫ್ರೀ ಟೈಮಲ್ಲಿ ಫುಲ್ ನೀವು ನೋಡ್ಕೋತೀರಾ?
ನಾನೇ ಯಾವಾಗಲೂ ನನಗೆ ಕೆಲಸ ಫ್ರೀ ಇದ್ದೀನಿ ಅಂದರೆ ನಾನು ಕಂಪಲ್ಸರಿ ಇಲ್ಲೇ ಇರ್ತೀನಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ತುಂಬ ಇದಕ್ಕೆ ಒತ್ತು ಕೊಡಬೇಕು, ಜವಾಬ್ದಾರಿ ಇರಬೇಕು.
ಹ್ಮ್ ಹೌದು. ಹ್ಮ್ ಹ್ಮ್ ಅಂಡ್ ಹಸುಗಳು.
ಒಂದು ಚೂರು ವೇರಿಯೇಷನ್ ಆಯಿತು ಅಂದರೆ ತುಂಬ ಪ್ರಾಬ್ಲಮ್
ಸೊ ಮ್ಯಾಮ್, ಈಗ ನೀವು ರೋಗ ಅಂತ ಹೇಳಿದ್ರಲ್ವಾ, ಸೊ ಹಸುಗಳು ಅಂತ ಬಂದಾಗ ಜಾಸ್ತಿ ರೋಗ ಬರುತ್ತೆ ಅಂತ ಹೇಳ್ತಾರೆ.
ಖಂಡಿತ ಬರುತ್ತೆ.
ಸೊ ಇಲ್ಲಿ ಹೆಂಗ್ ಮೇಂಟೈನ್ ಮಾಡ್ತೀರಾ, ಏನೆಲ್ಲ ರೋಗ ಬರುತ್ತೆ, ಏನೆಲ್ಲ ಲಸಿಕೆ ಕೊಡ್ಬೇಕಾಗತ್ತೆ ನಾವೀಗ ಎಚ್ ಎಫ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ ಅಂದ್ರೆ?
ಹೌದು, ಖಂಡಿತ. ಒಂದು ನಾವು ಎಚ್ ಎಫ್ ಸೆಲೆಕ್ಷನ್ ಮಾಡ್ಕೊಂಡಾಗ ನಾವು ಯಾವುದು ಬ್ರೀಡ್ ಹೆಚ್ಚಿನ ರೀತಿ ಸೆಲೆಕ್ಷನ್ನು ಮತ್ತೆ ನೋಡ್ತಾ ಹೋಗ್ತೀವೋ ಅದಕ್ಕೆ ಜಾಸ್ತಿ ಹುಷಾರ್ ತಪ್ಪೋದು ಖಂಡಿತ. ಏಕೆಂದರೆ ನಾವು ಈಗ ನಮ್ಮ ನಾಟಿ ಹಳ್ಳಿ ಮಕ್ಕಳಾದ್ರೆ ಯಾವ ರೀತಿ ಇದು ಇರ್ತಾರೋ ಅದೇ ರೀತಿ ಇದುವೆ.
ಹ್ಮ್ ಹ್ಮ್ ಹ್ಮ್
ನಾವು ಬೆಂಗಳೂರು ಹುಡುಗಿ ಆದ್ರೆ ಆ ಥರ, ಹಳ್ಳಿ ಹುಡುಗರು ಆದ್ರೆ ಆದ್ರೆ ಆ ಥರ ಇರ್ತೀವಿ, ಅದೇ ಥರ ಸೇಮ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಇವು ಕೂಡ ಒಂದು ಟೌನ್ ಮಕ್ಕಳಿದ್ದಾಗೆ ನೀವು ಎಚ್ ಎಫ್ ಅಂತ ಹೋದಾಗ ಅವಕ್ಕೆ ಆದಂಥ ನಾವು ಸವಲತ್ತನ್ನು ಕೊಡಬೇಕು.
ಹ್ಮ್ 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 ಹ್ಮ್
ಅದಕ್ಕೆ ಹೆಚ್ಚಿನ ರೀತಿ ಬಿಸಿಲಿರಂಗಿಲ್ಲ. ಹೆಚ್ಚಿನ ರೀತಿ ಬಿಸಿಲಿತ್ತು ಅಂದರೆ ಅವಕ್ಕೆ ಸ್ವಲ್ಪ ನೀರು ಹಾಕೋದಾಗದ್, ಮೈ ಮೇಲೆ ಹಾಕೋದಾಗ್ಬೋದು, ಆ ಥರ ಎಲ್ಲ ಮಾಡ್ತಾ ಇರ್ಬೇಕು.
ಓಕೆ. ಹ್ಮ್ ಹ್ಮ್
ಇಲ್ಲ ಹಾಕ್ಲೇ ಇಲ್ಲ ಅಂತ ನಾವು ಬಿಟ್ಬಿಟ್ರೆ ಅದಕ್ಕೆ ಸೆಲೆ ಅಂತ ಆಗುತ್ತೆ, ಜ್ವರ ಓವರ್ ಆಗಿ ಪ್ರಜ್ಞೆ ತಪ್ಪೋದಿರುತ್ತೆ. ಬಟ್ ಅವಕ್ಕೆ ಇಮಿಡಿಯೇಟ್ಲಿ ಟ್ರೀಟ್ಮೆಂಟ್ ಮಾಡಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಆ ಬಿಸಿಲುಗಾಲದಲ್ಲಿ ಟ್ವೆಂಟಿ ಫೋರ್ ಅವರು ನಾವು ಡಾಕ್ಟ್ರನ್ನ ನಮ್ಮ ಕಾಂಟ್ಯಾಕ್ಟಲ್ಲಿ ಇಟ್ಕೊಂಡಿರ್ಬೇಕು. ಬೆಳಿಗ್ಗೆ ಸಂಜೆ ಗಂಟೆ ವಿಸಿಟ್ ಮಾಡ್ತಾ ಇರಬೇಕು.
ಹ್ಮ್ ಹ್ಮ್
ಅವಾಗ ಅದಕ್ಕೆ ಜ್ವರ ಇದು ತಡೆಯೋ ಶಕ್ತಿ ಕಮ್ಮಿ ಇವಕ್ಕೆ. ನಮ್ಮ ನಾಟಿ ಹಸುಗಳ ಥರ ಅಲ್ಲ, ಇವಕ್ಕೆ ಜ್ವರ ಆಗಲಿ ಸೆಲೆ ಆಗಲಿ ಮತ್ತೆ ಗೊರ್ಸ್ ಪ್ರಾಬ್ಲಮ್ ಆಗಲಿ ತುಂಬಾನೇ ಇರುತ್ತೆ.
ಹ್ಮ್ ಹ್ಮ್
ಬಟ್ ತುಂಬ ಕೇರ್ಫುಲ್ಲಾಗಿ ನಾವು ನೋಡ್ಕೋಬೇಕಾಗುತ್ತೆ. ಬಿಸಿಲುಗಾಲದಲ್ಲಂತೂ ಹೆವಿ ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮಳೆಗಾಲದಲ್ಲಿ ಸ್ವಲ್ಪ ನಡೆಯುತ್ತೆ, ಅವಕ್ಕೆ ಸ್ವಲ್ಪ ಕೂಲ್ ಇದ್ದಷ್ಟು ಆರೋಗ್ಯ ಹೆಲ್ತ್ ಚೆನ್ನಾಗಿರುತ್ತೆ. ಓವರ್ ಬಿಸಿಲಿದ್ರೆ ಖಂಡಿತ ತಡೆಯಲ್ಲ ಅವು.
ಓಕೆ. ಸೊ ಲೇಬರ್ಸ್ ಇದಾರಾ ಮ್ಯಾಮ್, ಹೆಂಗೆ ಯಾರು ನೋಡ್ಕೋತಾರೆ ಇಲ್ಲಿ?
ಖಂಡಿತ ಇದ್ದಾರೆ, ಲೇಬರ್ ಇದ್ದಾರೆ.
ಹ್ಮ್
ಇಲ್ಲಿ ಒಂದು ಐದು ಜನ ಆರು ಜನ ಕೆಲಸ ಮಾಡ್ತಿದ್ದಾರೆ, ಆರು ಏಳು ಜನ ಕೆಲಸ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ಬಟ್ ನಾನು ಅವ್ರು ಯಾವತ್ತೂ ಲೇಬರು ಅನ್ನೋ ರೀತಿಲಿ ನಾವು ಯಾವತ್ತೂ ನೋಡಿಲ್ಲ.
ಹ್ಮ್ ಹ್ಮ್
ನಮ್ಮ ಮನೆಯವರು ನಮ್ಮ ಮನೆ ಮಕ್ಕಳಿದ್ದಂಗೆ ಅಂತಾನೆ ಕೂಡ ನಾನು ತುಂಬಾ ಅವ್ರನ್ನ ಪ್ರೀತಿಯಿಂದ ಕಾಣ್ತೀನಿ.
ಹ್ಮ್
ಹಾಗಾಗಿ ತುಂಬಾ ವರ್ಷಗಳಿಂದ ಅವರೇ ಇದ್ದಾರೆ. ಬಟ್ ಇದಕ್ಕೆ ಲೇಬರೇ ಇಂಪಾರ್ಟೆಂಟು, ಬಟ್ ಓನರ್ಗಿಂತ ಲೇಬರ್ ಇಂಪಾರ್ಟೆಂಟು.
ಓಕೆ. ಹೌದು ಹೌದು ಹೌದು. ಹ್ಮ್
ಬಟ್ ಅವ್ರೇನಾರ ಏರಿವೇಷನ್ ಮೇವು ಕಮ್ಮಿ ಹಾಕ್ಬೋದು, ಇಲ್ಲ ಹಾಲು ಕರಿ ಸರಿಯಾಗಿ ಕರೀದಲ್ಲೇ ಇರ್ಬೋದು, ಫೀಡ್ ಕರೆಕ್ಟಾಗಿ ಕೊಡ್ದಲೇ ಇರೋ, ಅದು ಕೂಡ ಹಸುಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ ಹ್ಮ್
ನೂರು ಗ್ರಾಮನ್ನ ಹಾಲನ್ನ ನಾವು ಹಸುನಲ್ಲಿ ನಿಲ್ಸಿದ್ದೇ ಆದ್ರೆ ಅದು ಕೆಚ್ಚಲು ಬಾವು ಆಗುತ್ತೆ, ಅದರಿಂದ ಹಾನಿ ತುಂಬಾ ಆಗುತ್ತೆ.
ಓಹೋ.
ಬಟ್ ಅದು ಸಾವನ್ನು ಕೂಡ ಅಪ್ಪ ಲೆವೆಲ್ಗೆ ಕೆಚ್ಚಲು ಬಾವು ಅದು ಓವರ್ ಆಗಿ ಕಲ್ಬಾವಾಗಿ ಸಾಯೋ ಸ್ಥಿತಿಗೂ ಕೂಡ ಇದೆ.
ಹ್ಮ್ ಹೌದು ಹೌದು.
ಅದಕ್ಕೆ ಇಂಪಾರ್ಟೆಂಟು ಲೇಬರ್ ಬೇಕೇ ಬೇಕು.
ಹ್ಮ್ ಲೇಬರ್ಸು ಬೇಕೇ ಬೇಕು. ಸೊ ಇದಕ್ಕೆ ಫೀಡ್ ಏನೇನು ಕೊಡ್ತೀರಾ ಮ್ಯಾಮ್, ಹೆಂಗೆ ದಿನದಲ್ಲಿ ಎಷ್ಟು ಬೇಕಾಗತ್ತೆ?
ನಾವು ಫುಲ್ಲು ಆರ್ಗ್ಯಾನಿಕ್ ಮಾಡಿರೋದಿದು. ನಾವು ಅದಕ್ಕೆ ಯಾವುದೇ ರೀತಿ ಹಗ್ಗು ಹಾಕಲ್ಲ, ಮೂಗ್ದಾರ ಹಾಕಲ್ಲ, ಫುಲ್ ಫ್ರೀಡಮ್ ಆಗಿ ಇಲ್ಲಿ ಬಿಟ್ಬಿಡ್ತೀವಿ.
ಓಕೆ. ಹ್ಮ್
ಅವಳು ಎಷ್ಟು ತಿಂತಳೋ ಹಾಲು ಕರಿಬೇಕಾದ್ರೆ ಮಾತ್ರ ಈ ಥರ ಕಟ್ಕೊಳ್ಳೋದಷ್ಟೇನೆ.
ಓಕೆ. ಹಾ ಹಾ ಹಾ.
ಅದು ಹಾಲು ಕೊಟ್ಟಾದ್ಮೇಲೆ ಅದು ಎಷ್ಟಾರು ತಿನ್ಬೋದು, ಫೀಡ್ ಆಗಿರ್ಬೋದು, ಅದಕ್ಕೆ ಹಿಂಡಿ ಬೂಸ ಎಣ್ಣೆ ಒಂದು ಎಲ್ಲ ಮಿಕ್ಸಲ್ಲಿ ಮೇವಲ್ಲಿ ಪೂರ್ತಿ ಮಿಕ್ಸ್ ಮಾಡಿ ನಾವು ಸೈಲೇಜ್ ಅಂತ ಮಾಡ್ತೀವಿ.
ಹ್ಮ್
ಆ ಸೈಲೇಜ್ ಮೇವನ್ನು ಕೊಟ್ಟಾಗ ತುಂಬ ಹಾಲು ಇಳುವರಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಹಸು ಕೂಡ ತುಂಬ ಹೆಲ್ತ್ಲಿ ಆಗಿರುತ್ತೆ.
ಸೊ ಮ್ಯಾಮ್, ನೀವು ಹೆಚ್ ಎಫ್ ತಳಿನ ಮಾತ್ರ ಆಯ್ಕೆ ಮಾಡ್ಕೊಂಡಿರಾ ಅಥವಾ ಬೇರೆ ತಳಿ ಇದೆಯಾ ಹೆಂಗೆ?
ಎಚ್ ಎಫ್ ತಳಿ ತುಂಬಾನೇ ಇದೆ.
ಬಟ್ ಅದ್ರ ಜೊತೆಗೆ ಹಾಲಿನ ಕ್ವಾಲಿಟಿಗೋಸ್ಕರ ನಾವು ಕೆಲವೊಂದು ತಳಿಗಳನ್ನು ಕೂಡ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಗೀರ್ ತಳಿ ಆಗಿರ್ಬೋದು, ಮತ್ತೆ ಹಾಲ ಬ್ಲಾಕ್ ಅಂತ ಬರುತ್ತೆ, ಅದು ಫುಲ್ ಬ್ಲಾಕೆ ಬರುತ್ತೆ ಹಸು, ಆ ಅದ್ರದ್ದಾಗಿರ್ಬೋದು, ಗಿರ್ಸಿ ಆಗಿರ್ಬೋದು, ಅದನ್ನೆಲ್ಲ ಮಿಶ್ರಣ ಮಾಡಿ ಎಚ್ ಎಫ್ ಮಿಕ್ಸ್ ಮಾಡಿದ್ರೆ ನಮಗೆ ಫ್ಯಾಟು ಮತ್ತೆ ಎಸ್ ಎನ್ ಎಫ್ ತುಂಬ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಕೆಲವೊಂದು ಒಂದು ಐದರಿಂದ ಆರು ಹಸು ಅಷ್ಟು ಮಾತ್ರ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಟೋಟಲ್ ಆಗಿ ಎಲ್ಲರೂ ಎಲ್ಲ ಥರ ತಗೊಂಡ್ರೆ ಒಂದು ಹತ್ತು ಹಸು ಆ ಥರ ಇರ್ಬೋದು. ಇನ್ನು ninety percent H F German ಬ್ರೀಡೇ ಜಾಸ್ತಿ.
okay ಓಕೆ ಸೊ ಮೇವಿಗೆಲ್ಲ ಎಷ್ಟು ಖರ್ಚು ಬೀಳುತ್ತೆ ಮ್ಯಾಮ್? ಈಗ ನೀವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರಿ ಅಂಡ್ ಡೇ ಒಂದು ಮಂತ್ಲಿ ಅಂತ ಬಂದ್ರೆ ಎಷ್ಟು ಖರ್ಚು ಬೀಳುತ್ತೆ?
ಹೌದು. ಈಗ ನನಗೆ ಒಂದು ಮಂತ್ಲಿಲಿ ನನಗೆ ಕಮ್ಮಿ ಅಂದ್ರೂ ಆರರಿಂದ ಏಳು ಲಕ್ಷ ಪೇಮೆಂಟ್ ಆಗ್ತಿದೆ.
ಹಾ
ನಾನೇನು ಮಾಡ್ತಾ ಇದ್ದೀನಿ, ಅದಕ್ಕೆ ನಾವೇನು ಮಾಡ್ತೀವಿ, ಹಸಿರುಲ್ಲೇ ಕೊಟ್ಟರೆ ನಾವು ಅಲ್ಲಿ ಸ್ಪಾಟಲ್ಲಿ ತರಿಸಿ ಕಡ್ಡಿನ ಮೇಕೆ ಕಡ್ಡಿ ತರಿಸ್ತೀವಿ, ಅದನ್ನೇ ಡೈರೆಕ್ಟಾಗಿ ಕೊಟ್ಟಾಗ ಏನಾಗುತ್ತೆ, ಖರ್ಚು ಜಾಸ್ತಿ ಹೋಗುತ್ತೆ.
ಹೌದು. ಹಾ ಹ್ಮ್
ಅಂದರೆ ಅವು ಜಾಸ್ತಿ ತಿಂತವೆ, ಅಂದರೆ ಹಸಿರನ್ನ ಜಾಸ್ತಿ ತಿಂತವೆ. ಬಟ್ ನಾವು ಅದನ್ನು ಸೈಲೇಜ್ ಮಾಡಿಕೊಟ್ರೆ ನಾವು ಮೂವತ್ತು ಡಬ್ಬು ಹಾಕತ್ತಕ್ಕೆ ನಮಗೆ ಹದಿನೈದು ಡಬ್ಬು ಇಪ್ಪತ್ತು ಡಬ್ಬು ಒಳಗೆ ತಿನ್ನುತ್ತೆ.
ಓಹೋ ಓಕೆ ಹಾ
ಏಕೆಂದರೆ ಅವು ಅಷ್ಟು ಜೀರ್ಣ ಆಗಲ್ಲ, ಕಮ್ಮಿ ತಿಂತವೆ, ಬಟ್ ಹೆಲ್ತಿಯಾಗಿ ತುಂಬ ಚೆನ್ನಾಗಿರುತ್ತೆ.
ಓಕೆ ಹಾ
ಹಂಗಾಗಿ ನಾವು ಮಾಡೋ ರೀತಿ ಮತ್ತು ನಡ್ಕೊಳ್ಳೋ ರೀತಿಲಿ ಅದು ತುಂಬ ನಾವು ಅಮೌಂಟನ್ನು ಉಳಿಸ್ಬೋದು.
ಓಕೆ
ಬಟ್ ಎಲ್ಲರೂ ನಾವು ಹೊಸ ಸಾಕಿದ್ದೀವಿ, ನಾವು ತಗೊಂಡೋಗಿ ಮೇವು ಸುರಿತಾ ಇದೀವಿ, ತಿಂಡಿ ಹಾಕ್ತಾ, ಅದಲ್ಲ, ಅದಕ್ಕೆ ಆದಂಥ ಒಂದು ಪ್ರೊಸೀಜರ್ ಇದೆ.
ಹ್ಮ್
ಆ ಪ್ರೊಸೀಜರ್ ಪ್ರಕಾರ ಹೋದರೆ ಖಂಡಿತ ನನ್ನಂಥವ್ರು ಸುಮಾರು ಜನ ಹೈನುಗಾರಿಕೆಯಲ್ಲಿ ಬದುಕ್ಬೋದು.
ಬದು
ಬಟ್ ನನಗಂತೂ ತುಂಬ ಖುಷಿ ಇದೆ. ನಾನು ಅದನ್ನ ಪ್ರಾಡಕ್ಟ್ ಹೆಂಗೆ ಮಾಡಬೇಕು ಅದನ್ನೆಲ್ಲ ತಿಳ್ಕೊಂಡೇ ಕೊಡ್ತಾ ಇದ್ದೀನಿ. ಅದು ಹಸಿರು ಮೇವಾದರೆ ಮೂವತ್ತು ಕೆ ಜಿ ತಿನ್ನುತ್ತೆ ಒಂದು ಹಸು.
ಹ್ಮ್ ಹ್ಮ್
ಬಟ್ ಅದೇ ನಾವು ಸೈಲೇಜ್ ಮೇವು ಕೊಟ್ಟರೆ ಒಂದು ಹದಿನೈದರಿಂದ ಓವರ್ ಅಂದರೆ ಇಪ್ಪತ್ತು ಕೆ ಜಿ ಮೇವು ತಿನ್ನುತ್ತೆ.
ಹ್ಮ್ ಬಟ್ ಆದ್ರೂ ಹೆಲ್ದಿ ಆಗಿರುತ್ತೆ.
ಅದು ಸೈಲೇಜ್ ಮೇವಿಗೆ ಹೆಲ್ತಿ ಆಗಿರೋದು.
ಓಹೋ
ನಾವು ಮೂವತ್ತು ಕೆ ಜಿ ತಿನ್ನುತ್ತಲ್ಲ ಹಸಿರು ಮೇವು, ಅದರಲ್ಲಿ ಹೆಲ್ತಿ ಇಲ್ಲ.
ಹ್ಮ್
ಅದರ ಗೊಬ್ಬರ ತೆಳಗ್ ಹಾಕೋದಾಗ್ಲಿ ಬೇದಿ ಥರ ಮಾಡ್ಕೊಳ್ಳುತ್ತೆ, ಬಟ್ ಹೆಲ್ತು ಕೂಡ ಪ್ರಾಬ್ಲಮ್ ಇರುತ್ತೆ, ಅದು ಬಾಡಿನೂ ಕೂಡ ವೀಕ್ ಆಗಿರುತ್ತೆ.
ಹ್ಮ್
ಬಟ್ ನಾವು ಸೈಲೇಜ್ ಮೇವು ನಾವು ನಲವತ್ತು ದಿವಸ ನಲವತ್ತೆಂಟು ದಿವಸ ಏನು ನಾವು ಅದನ್ನ ಗಾಳಿ ಯಾವ್ದಲ್ಲಿ ಹಿಡ್ದಲೇ ಮುಚ್ಚಿಟ್ಟು ಅದನ್ನ ಭದ್ರವಾಗಿ ನಾವು ಕಾಪಾಡ್ಕೊಂಡ್ ಬಂದಿರ್ತೇವೆ, ಆ ಮೇವನ್ನು ಅದು ಕೊಟ್ಟಾಗ ತುಂಬಾ ಹೆಲ್ತಿಯಾಗಿ ಹಸುನು ಚೆನ್ನಾಗಿರುತ್ತೆ, ಹಾಲು ಕೂಡ ಚೆನ್ನಾಗಿ ಬರುತ್ತೆ.
ಓಕೆ ಸೊ ಮ್ಯಾಮ್, ಈಗ ನೀವು ಹೇಳಿದ್ರಿ ನಿಮ್ಮ ಹತ್ರ ಎಂಬತ್ತಕ್ಕಿಂತ ಹೆಚ್ಚು ಹಸು ಇದೆ ಅಂತ.
ಹ್ಮ್ ಹೌದು.
ಸೊ ಟೋಟಲ್ ಆಗಿ ಎಷ್ಟು ದಿನಕ್ಕೆ ಹಾಲು ಮಾರಾಟ ಮಾಡ್ತೀರಾ ಅಂಡ್ ಎಲ್ಲಿಗೆ ಮಾರಾಟ ಮಾಡ್ತೀರಾ?
ನಾವು ಆರ್ಗ್ಯಾನಿಕ್ ಫಸ್ಟ್ ಅಕ್ಷಯ ಕಲ್ಪ ಅನ್ನೋದಕ್ಕೆ ನಾವು ಕೊಡ್ತಾ ಇದ್ದೋ. ಅದಕ್ಕೆ ಮೂಗ್ದಾರ ಹಾಕಂಗಿಲ್ಲ, ಹಗ್ಗ ಹಾಕಂಗಿಲ್ಲ, ಅದಕ್ಕೆ ಆದಂಥ ಫೀಡ್ಸ್ ಹಾಕಂಗಿಲ್ಲ, ಫುಲ್ ಆರ್ಗ್ಯಾನಿಕ್ ಹಾಲನ್ನು ನಾವು ಕೊಡ್ತಾ ಇದ್ದೋ.
ಓಕೆ ಹ್ಮ್ ಹ್ಮ್
ಇವಾಗ ಸ್ವಲ್ಪ ಅವರು ಸ್ಟಾಪ್ ಮಾಡಿದ್ಮೇಲೆ ನಾವು ಇವಾಗ ಆರೋಗ್ಯ ಅಂತ ಬಂದಿದೆ, ಅದಕ್ಕೆ ಕೂಡ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಅವರು ಕೂಡ ತುಂಬಾ ಇದಕ್ಕೆ ಇಂಗ್ಲೀಷನ್ ಮಾಡಿದ್ದು ಹಾಲಾಗ್ಲಿ, ಮತ್ತು ಅದು ಇಂಗ್ಲೀಷನ್ ಮಾಡಿದ್ದು ನಾವು ಕೆಮಿಕಲ್ ಆಗುತ್ತೆ ಅಂತ ಕೊಡಲ್ಲ, ಅದನ್ನ ಕರುಗಳಿಗೆ ಬಳಸ್ಕೊತೀವಿ.
ಹಾ ಹಾ ಓಕೆ ಹಾ
ಬಟ್ ಪ್ಯೂರ್ ಅದ್ರಲ್ಲಿ ಕರೆದಂಥ ಹಾಲನ್ನ ಏನು ಹೆಲ್ತಿ ಆಗಿದೆ ಹಸು ಅದ್ರ ಮಾತ್ರ ಹಾಲನ್ನ ನಾವು ಕೊಡ್ತೀವಿ.
ಕೊಡ್ತೇವೆ. ಓಕೆ
ಬಟ್ ತುಂಬಾ ಅವರು ಕೂಡ ಚೆನ್ನಾಗಿ ನಮಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ, ಡೈರಿಯವರು ಕೂಡ, ಆರೋಗ್ಯ ಡೈರಿ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಾವು ಅಲ್ಲಿಗೆ ಕಳಿಸ್ಕೊಡ್ತೀವಿ.
ಓಕೆ ಸೊ ದಿನಕ್ಕೆ ಎಷ್ಟು ಲೀಟರ್ ಹೋಗುತ್ತೆ ಮ್ಯಾಮ್?
ನಂದು ಒಂದು ಸಾವಿರ ಲೀಟ್ರ್ ಹಾಲು ಹೋಗುತ್ತೆ.
ಓಕೆ
ಒಂದು ಇವಾಗ ಕಮ್ಮಿ ಆಗಿದೆ, ಒಂದು ಆರ್ನೂರು ಲೀಟ್ರು ಇವಾಗ ಹೋಗ್ತಾ ಇದೆ.
ಹ್ಮ್ ಓಕೆ
ಅದು ಹಸುಗಳು ಪ್ರೆಗ್ನೆಂಟ್ ಆಗ್ತಿದ್ದಂಗೆ ಅರ್ಗರವ್ ಅಂತಾರೆ ಅದಕ್ಕೆ, ಅಂದ್ರೆ ಹಾಲು ಕೊಡ್ತಾ ಇರ್ತದೆ.
ಹಾ ಹಾ
ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಪ್ರೆಗ್ನೆಂಟ್ ಇರುತ್ತೆ, ಅವಾಗ ಹಾಲು ಡೌನ್ ಆಗುತ್ತೆ ನಮಗೆ.
ಹ್ಮ್
ಅದು ಕಂಪಲ್ಸರಿ ಅದು ಆಗ ಕರ ಹಾಕೋದು ಹಸುಗಳಲ್ಲಿ ಆಗ ನಮಗೆ ಏಳರಿಂದ ಏಳ್ನೂರಿಂದ ಎಂಟುನೂರು ಲೀಟ್ರ್ ಹಾಲು ಅಂತೂ ಖಂಡಿತ ಹೋಗುತ್ತೆ.
ಬಂದೇ ಬರುತ್ತೆ. ಓಕೆ ಸೊ ಮ್ಯಾಮ್, ಈಗ ನಾವು ಹೈನುಗಾರಿಕೆ ಮಾಡಿದ್ವಿ ಅಂತಂದ್ರೆ ಸೊ ನಿಮ್ಮ ಪ್ರಕಾರ ಈಗ ನೀವು ಇಷ್ಟು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಾ, ಸೊ ಎಷ್ಟು ಪ್ರಾಫಿಟ್ ಅನ್ನ ನಾವು ಮಾಡ್ಬೋದು ಮ್ಯಾಮ್ ಕರೆಕ್ಟ್ ಆಗಿ ಮೇಂಟೈನ್ ಮಾಡಿದ್ರೆ?
ಹೌದು, ಖಂಡಿತ ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನನಗೆ ಯಾವುದು ಸಪೋರ್ಟ್ ಇಲ್ದಲೆ ಇದಕ್ಕೆಲ್ಲ ಅಪೋಸ್ ಮಾಡಿದ್ದಾರೆ.
ಹ್ಮ್
ಹಸ್ಬೆಂಡ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು. ಅಂದ್ರೆ ಇದು ತುಂಬಾ ಕಷ್ಟಕರ, ನಿನ್ ಕೈಲಿ ನಿಭಾಯಿಸಕ್ ಆಗಲ್ಲ, ಇದು ತುಂಬಾ ಕಷ್ಟ, ಮಾಡಕ್ಕಾಗಲ್ಲ, ಇದೆಲ್ಲ ಕೆಲ್ಸದ ತರಲ್ಲ ಅಂತ.
ಕಷ್ಟಕರ. ಹೌದು. ಹ್ಮ್
ಆದ್ರೂ ಕೂಡ ನಾನು ಇದನ್ನ ಆಯ್ಕೆ ಮಾಡಿದ್ದೀನಿ ಅಂದ್ರೆ ನನಗೆ ಇದು ತುಂಬಾ ಖುಷಿ ಇದೆ. ಬಟ್ ನನಗೆ ಒಳ್ಳೆ ಬೆನಿಫಿಟ್ ಇದೆ.
ಹ್ಮ್
ಈಗ ನೋಡಿ, ನಾನು ಯಾರ ಮೇಲೂ ಡಿಪೆಂಡ್ ಆಗಂಗಿಲ್ಲ. ನಾನೇ ನಾ ಹತ್ತು ಜನಕ್ಕೆ ಇಲ್ಲಿ ಕೆಲಸ ಕೊಟ್ಟಿದ್ದೀನಿ, ಮತ್ತೆ ಜೊತೆಗೆ ನಾನು ಕೂಡ ಚೆನ್ನಾಗಿದ್ದೀನಿ.
ಹ್ಮ್
ನನಗೆ ತಿಂಗಳಿಗೆ ಆ ಏಳರಿಂದ ಆರರಿಂದ ಏಳು ಲಕ್ಷ ಅಂತೂ ನನಗೆ ಪೇಮೆಂಟ್ ಆಗ್ತಿದೆ.
ಓಕೆ
ಎಲ್ಲಾ ಖರ್ಚು ಕಳೆದು ಬಿಟ್ರು ನನಗೆ ತಿಂಗಳಿಗೆ ಎರಡು ಲಕ್ಷ ಎರಡೂವರೆ ಲಕ್ಷ ಉಳಿದ್ರು ನಾನು ರಾಯಲ್ ಆಗಿರ್ತೀನಿ, ತುಂಬಾ ಚೆನ್ನಾಗಿದ್ದೀನಿ.
ಅಲ್ವಾ? ಹ್ಮ್
ಖಂಡಿತ ಇದು ಎಲ್ಲರೂ ಮಾಡಿ, ತುಂಬಾ ಅಂದ್ರೆ ಮಾಡೋ ರೀತಿನ ತಿಳ್ಕೊಳ್ಳಿ ಫಸ್ಟ್ ನೀವು.
ಹೌದು.
ಅದು ಯಾವ ಥರ ಮಾಡಬೇಕು, ಅದನ್ನ ಹೆಂಗೆ ಮಾಡ್ಕೊಂಡು ಹೋಗ್ಬೇಕು.
ಹ್ಮ್
ತುಂಬಾ ರಿಸ್ಕ್ ತಗೊಂಡು ಮಾಡಕ್ ಹೋಗ್ಬೇಡಿ, ಅದು ಈಸಿಲೇ ಮಾಡ್ಬೋದು.
ಹ್ಮ್
ಬಟ್ ಅವರೆಲ್ಲ ರೈತರುಗಳು ಹೆಂಗೆ ಅಂದ್ರೆ ತುಂಬಾ ರಿಸ್ಕ್ ತಗೋತಿದ್ದಾರೆ, ಮೇವುಗಳು ತರಕ್ಕಾಗಲ್ಲ, ಪೀಡ್ ಹೊಂಚಕ್ಕಾಗಲ್ಲ, ಅದಕ್ಕೆ ಆದಂತ ಹಸುಗಳು ಕಟ್ಕೋಬೇಕು.
ಹೌದು. ಹ್ಮ್
ಅವ್ರೇನ್ ಮಾಡ್ತಾರೆ, ಏಳು ಲೀಟ್ರ್ ಎಂಟು ಲೀಟ್ರ್ ಕೊಡೋ ಹಸುನು ಕಟ್ಕೋತಾರೆ, ಅದೇ ತಿಂಡಿ ಅದೇ ಮೇವು ಕೊಡ್ತಾರೆ, ಅವ್ರಿಗೆ ಲಾಸ್ ಆಗ್ತದೆ.
ಹ್ಮ್ ಹ್ಮ್ ಓಕೆ
ಆದ್ರೆ ಕಮ್ಮಿ ಅಂದ್ರೂ ಹತ್ತು ಲೀಟ್ರ್ ಮೇಲ್ಪಟ್ಟು ನಾವು ಹಸುನ ಕಟ್ಟಬೇಕಾಗತ್ತೆ.
ಹ್ಮ್
ಆ ಹಸುನ ಕಟ್ಟಾಗ ಒಂದು ಅವರೇಜ್ ಒಂದೊಂದು ಹಂತ ಮಾಡ್ಕೋಬೇಕಾಗತ್ತೆ.
ಹ್ಮ್
ಈಗ ಒಂದೇ ಸರಿ ಅವ್ರು ಹಾಲು ನಿಂತ್ಕೊಂಡೇಟಿಗೆ ಅವ್ರಿಗೆ ಪುಸ್ಕಟೆ ಮೇವು ಹಾಕ್ಬೇಕಾಗತ್ತೆ. ಅವಾಗ ಬ್ಯಾಚ್ ಬೈ ಬ್ಯಾಚ್ ಮಾಡ್ಕೊಂಡು ಹೋದಾಗ ಖಂಡಿತ ಸಕ್ಸಸ್ ಆಗುತ್ತೆ.
ಹೌದು.
ಹೈನುಗಾರಿಕೆಯಲ್ಲಿ ಅಂತೂ ನಾನು ತುಂಬಾ ಖುಷಿ ಪಟ್ಟಿದ್ದೀನಿ, ನಾನು ತುಂಬಾ ಚೆನ್ನಾಗಿದ್ದೀನಿ, ಅದನ್ನ ನಾನು ಹೇಳ್ಬೋದು.
ಓಕೆ, ಸೊ ಮ್ಯಾಮ್ ಈಗ ಹೈನುಗಾರಿಕೆ ಅಂತ ಬಂದಾಗ ನಿಮ್ಗೆ ಏನಾದ್ರೂ ಒಂದು ಕನ್ಸು ಇದ್ದೇ ಇರುತ್ತೆ. ಸೊ ಇದನ್ನ ವಿಸ್ತರಣೆ ಮಾಡೋದಾಗಿರ್ಬೋದು, ಏನೋ ಒಂದು ಡ್ರೀಮ್ ಇದ್ದಿರತ್ತೆ. ಸೊ ಆ ಫ್ಯೂಚರ್ ಪ್ಲಾನ್ ಏನು ಸರ್, ಏನ್ ಏನ್ ಮಾಡ್ಕೋಬೇಕು ಅಂತಿದ್ದೀರಾ ಮೇಡಮ್?
ನನಗೆ ಫಸ್ಟು ಹೈನುಗಾರಿಕೆನೆ ನನ್ನ ಫ್ಯೂಚರ್ ಪ್ಲ್ಯಾನ್.
ಹ್ಮ್ ಹ್ಮ್
ಬಟ್ ನನಗೆ ಎಲ್ಲವಕ್ಕಿಂತ ಯಾವುದೇ ಕೇಳಿದ್ರು ನಾನು ಹೈನುಗಾರಿಕೆ ಬಿಟ್ಟು ಬೇರೆ ಯಾವುದೂ ಮಾಡಲ್ಲ.
ಹ್ಮ್
ನಾನು ಇರೋವರೆಗೂ ಹೈನುಗಾರಿಕೆ ಅಂತೂ ಬಿಡೋದಿಲ್ಲ.
ಹ್ಮ್
ಏಕೆಂದರೆ ನನಗೆ ತುಂಬ ಫೇವ್ರೇಟು, ತುಂಬಾನು ಕೂಡ ನನಗೆ ಇದರಲ್ಲಿ ತೃಪ್ತಿಕರವಾಗಿದ್ದೀನಿ.
ಹ್ಮ್
ಹಾಗಾಗಿ ನಾನು ಹೈನುಗಾರಿಕೆನೇ ಫುಲ್ಲು ನಾನು ಇರೋವರೆಗೂ ಇದನ್ನೇ ಇದು ಮಾಡ್ಕೋತೀನಿ.
ಹ್ಮ್
ಬಟ್ ಫ್ಯೂಚರ್ ಪ್ಲ್ಯಾನ್ ಅಂದ್ರೆ ನನಗಿದ್ದೇನೆ. ಏಕೆಂದರೆ ನಾನು ಮಕ್ಕಳಿಗೆ ಇಷ್ಟ ಇಲ್ಲದೆ ಇರ್ಬೋದು, ಹಸ್ಬೆಂಡ್ಗಾಗಿರ್ಬೋದು, ಅವ್ರಿಗೂ ಕೂಡ ತುಂಬ ಖುಷಿ ಪಡ್ತಾರೆ. ಬಟ್ ನನಗಂತೂ ತುಂಬ ಇಷ್ಟ ಇದೆ ಮತ್ತು ನನಗೆ ವರ್ತು ತುಂಬ ಚೆನ್ನಾಗಿದೆ.
ಹ್ಮ್ ಹೌದು, ಕಂಟಿನ್ಯೂ ಮಾಡ್ಬೇಕು.
ಹಾಗಾಗಿ ನಾನು ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು.
ಓಕೆ, ಸೊ ರೈತರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಮ್ಯಾಮ್? ಕೊನೆಯದಾಗಿ ಏನ್ ಅವ್ರಿಗೊಂದು ಟಿಪ್ಸ್ ಕೊಡ್ತೀರಾ, ಅವ್ರು ಏನನ್ನ ಕರೆಕ್ಟ್ ಮಾಡ್ಕೊಂಡ್ರೆ ಹೈನುಗಾರಿಕೆಯಲ್ಲಿ ಸಕ್ಸಸ್ ಆಗ್ಬೋದು?
ಹೌದು, ಖಂಡಿತ ನಾನೊಂದು ರೈತರುಗಳಿಗೆ ಹೇಳಕ್ಕೆ ಇಷ್ಟಪಡೋದಿಷ್ಟೇನೆ, ನೀವು ಯಾವತ್ತೂ ರೈತ ಸೋಲಲ್ಲ.
ಹ್ಮ್
ಅವ್ನು ಸೋಲ್ತಿದ್ದಾನೆ ಅಂದ್ರೆ ಅವ್ನು ಮಾಡ್ಕೊಂಡ್ರೆ ತಪ್ಪುಗಳಿಂದ ಸೋಲ್ತಾನೆ ಹೊರತು ಯಾವುದೇ ಕಾರಣಕ್ಕೂ ನಮ್ಮ ಗೋಮಾತೆನ ನಂಬಿ ಯಾರೂ ಹಾಳಾಗಿದ್ದೀನಿ ಅನ್ನೋದು ಇತಿಹಾಸ ಇಲ್ಲ. ಬಟ್ ಅವ್ರಿಗೆ ಏನ್ ಮಾಡ್ಕೋತಿದ್ದಾರೆ ಅಂದ್ರೆ ಅವ್ರಿಗೆ ಪ್ಲಾನಿಂಗ್ ಮಾಡ್ಕೋಬೇಕು. ಅದೇನ್ ಮಾಡ್ಕೋಬೇಕು ಅಂದ್ರೆ ಫಸ್ಟ್ ಅವರು ಸೈಲೇಜ್ ಅನ್ನ ಮಾಡ್ಕೋಬೇಕಾಗತ್ತೆ. ಸೈಲೇಜ್ ಮಾಡ್ಕೊಂಡ್ರೆ ಅವ್ರು ತುಂಬಾ ಬೆನಿಫಿಟ್ ಇದೆ ಅದರಲ್ಲಿ.
ಹ್ಮ್
ಏಕೆ ಅಂದ್ರೆ ಅದರಿಂದ ಹಾಲು ಇವರು ತಿಂಡಿ, ಕೆಲವರು ತಿಂಡಿ ತುಂಬಾ ದುಡ್ಡು ಕೊಟ್ಟು ತಂದು ಹೋಯ್ತಿದ್ದಾರೆ, ಅದರಿಂದ ಅದಕ್ಕೆ ಬೆನಿಫಿಟ್ ಇಲ್ಲ. ಬಟ್ ಸೈಲೇಜ್ ಅನ್ನೋದನ್ನ ತುಂಬಾ ನೀವು ಚೆನ್ನಾಗಿ ಮಾಡ್ಕೊಳ್ಳಿ. ಅದಕ್ಕೆ ನೀವು ತಿಂಡಿ ಕಮ್ಮಿ ಕೊಟ್ಟರು ಕೂಡ ಹಾಲು ಹೆಚ್ಚಿನ ರೀತಿ ಬರುತ್ತೆ, ಹಸು ತುಂಬಾ ಡೆವಲಪ್ಮೆಂಟ್ ಇರುತ್ತೆ, ತುಂಬಾ ಹೆಲ್ತಿ ಆಗಿರುತ್ತೆ. ಹಂಗಾಗಿ ಅವ್ರು ಚೆನ್ನಾಗಿ ಒಂದು ಮೆಮೊರಿಲಿ ಇಟ್ಕೋಬೇಕು ಅಂದ್ರೆ ಸೈಲೇಜ್ ಮಾಡ್ಕೋಬೇಕು.
ಸೈಲೇಜ್.
ಅವ್ರು ಹಸಿರು ಮಾವು ಎಲ್ಲೇವರೆಗೂ ಕೊಡ್ತಾ ಹೋಗ್ತಾರೋ ಖಂಡಿತ ಹಾಲು ಕೂಡ ರೇಸ್ ಆಗಲ್ಲ, ಹಸುನು ಕೂಡ ಹೆಲ್ತು ಹಾಳಾಗ್ತಾ ಇರುತ್ತೆ.
ಹ್ಮ್.
ಹಸಿರು ಮೇವು ಬಿಟ್ಟು ಅವರು ಸೈಲೇಜ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಬೆನಿಫಿಟ್.